ಸೊ ವಾಟ್ಸಪ್ ಗೈಸ್, ಎಲ್ಲ ಹೆಂಗಿದ್ದೀರಿ? ನಾನಂತೂ ಸಖತ್ತಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಬಂದಿದ್ದೀವಿ ಈ ಒಂದು ಯೋಗಾಪುರದ ಒಂದು ಎಂಟ್ರೆನ್ಸ್ ಇರ್ತಕ್ಕಂಥ ಒಂದು ಸ್ಥಳಕ್ಕೆ. ಈ ಒಂದು ಬಿಜಾಪುರದಿಂದ ಸುಮಾರು 8-10 ಕಿಲೋಮೀಟರ್ ಈ ಕಡೆ ಬಂದರೆ ಸಿಂದಗಿ ಬೈಪಾಸ್ ಒಂದು ಇದೆ. ಆ ಒಂದು ಸಿಂದಗಿ ಬೈಪಾಸಿಂದ ಈ ಕಡೆ ಲೆಫ್ಟ್ಗೆ ಟರ್ನ್ ಆಗಿ ಒಂದು ಯೋಗಾಪುರ ಅನ್ನುವಂತಹ ಒಂದು ಊರು ಬರುತ್ತೆ. ಆ ಒಂದು ಊರಕ್ಕೆ ಹೋಗುವಂಥ ಎಂಟ್ರೆನ್ಸಲ್ಲಿ ನಾವು ಇಲ್ಲಿ ಇದ್ದೀವಿ. ಸುಮಾರು 400 ವರ್ಷಗಳ ಹಿಂದೆ ಈ ಒಂದು ಆದಿಲ್ ಶಾಹಿರ ಕಾಲದಲ್ಲಿ ಇರ್ತಕ್ಕಂಥ ಒಂದು ಎಂಟ್ರೆನ್ಸ್ ಕಮಾನನ್ನು ನಾವು ಇವತ್ತು ನೋಡೋದಕ್ಕೆ ಬಂದಿದ್ದೀವಿ. ಇದರ ಜೊತೆಗೆ ಯೋಗಾಪುರದಲ್ಲಿ ಇರ್ತಕ್ಕಂಥ ಸುಮಾರು 400 ವರ್ಷ ಹಳೆಯ ಒಂದು ಮರವನ್ನು ಕೂಡ ನೋಡೋದಕ್ಕೆ ನಾವು ಹೋಗ್ತೀವಿ. ಅದಕ್ಕಿಂತ ಮುಂಚೆ ಈ ಒಂದು ಎಂಟ್ರೆನ್ಸ್ನಲ್ಲಿ ಇರ್ತವಂಥ ಒಂದು ಈ ಒಂದು ಸ್ಮಾರಕದ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಒಂದು ಸ್ಮಾರಕದಲ್ಲಿ ಮೇನ್ಲಿ ಇದನ್ನು ಯಾಕೆ ಇಲ್ಲಿ ನಿರ್ಮಾಣ ಮಾಡಿದಾರಪ್ಪ ಅಂತಂದರೆ, ಸೈನಿಕರಿಗೆ ಕಾವಲು ಒಂದು ಕಾಯೋದಕ್ಕೆ ಇರ್ತಕ್ಕಂಥ ಒಂದು ಸ್ಥಳ ಅಂತಲೂ ನಾವು ಹೇಳ್ಬೋದು. ಸೊ ಬನ್ನಿ, ಈ ಒಂದು ವಿಡಿಯೋದಲ್ಲಿ ಇದು ಒಂದು ಸ್ಥಳದ ಬಗ್ಗೆ ತಿಳಿದುಕೊಳ್ಳೋಣ. ಅದರ ಜೊತೆಗೆ ಯೋಗಾಪುರಕ್ಕೂ ಹೋಗೋಣ. ಯೋಗಾಪುರಕ್ಕೆ ಹೋಗುವಂಥ ದಾರಿ ಇಲ್ಲದೆ, ಸೊ ಇದರಿಂದ ನಾವು ಯೋಗಾಪುರಕ್ಕೆ ಹೋಗಿ ಅಲ್ಲಿರ್ತಕ್ಕಂಥ ಒಂದು ಸುಮಾರು 400 ವರ್ಷ ಹಳೆಯ ಒಂದು ಮರವನ್ನು ನೋಡ್ಕೊಳ್ಳೋಣ. ರೇರಾಗಿ ಸಿಗುವಂತಹ ಒಂದು ಮರ ಅದು. ದಕ್ಷಿಣ ಆಫ್ರಿಕಾದಿಂದ ಇಲ್ಲಿಗೆ ತರಿಸಿದ್ದಾರೆ ಅಂತ ಹೇಳಲಾಗತ್ತೆ ಸುಮಾರು 400 ವರ್ಷಗಳ ಹಿಂದೆ. ಸೊ ಬನ್ನಿ, ಈ ಒಂದು ಸ್ಮಾರಕವನ್ನು ನಾಲ್ಕು ಕಡೆಯಿಂದ ನೋಡಿದ್ರೆ ನಮಗೆ ಇದು ಯಾವ ಥರ ಕಾಣುತ್ತೆಪ್ಪ ಅಂತಂದರೆ, ಒಂದು ಮನೆ ಥರ ಕಾಣುತ್ತೆ ಸಣ್ಣದಾಗಿ. ಬಟ್ ಇದನ್ನು ಒಳಗಡೆಯಿಂದ ನೋಡಿದ್ರೆ ಸುಮಾರು ಒಂದು ಕೆಲವು ಈ ಸೈನಿಕರು ಏನಪ್ಪ ಅಂದರೆ ಇಲ್ಲಿ ಸ್ಟೇ ಮಾಡುವಂತಹ ಒಂದು ಸ್ಥಳ ಇದು. ಯಾಕಂದರೆ ಇಲ್ಲಿ ಸೈನಿಕರು ಈ ಒಂದು ಬಿಜಾಪುರದ ಹೊರವಲಯ ಅಂತಂದರೆ ಹೊರವಲಯದಲ್ಲಿ ಆ ಕಾಲದಲ್ಲಿ ಸುಮಾರು 400 ವರ್ಷಗಳ ಹಿಂದೆ ಸೈನಿಕರು ಇಲ್ಲಿ ನಿಂತ್ಕೊಂಡು ಸುಮಾರು 180 ಡಿಗ್ರಿಯಲ್ಲೂ ಈ ಒಂದು ವೀಕ್ಷಣೆಯನ್ನು ಮಾಡ್ಬೋದು ಇಲ್ಲಿ. ಮತ್ತು ಮೇಲ್ಗಡೆ, ಇದರ ಮೇಲ್ಗಡೆ ಹಬ್ಬಿ ತೋರಿಸ್ತೀನಿ ನಿಮಗೆ. ಬಟ್ ಅದಕ್ಕಿಂತ ಮುಂಚೆ ನೋಡಿ, ಒಳಗಡೆ ಏನಪ್ಪ ಅಂದರೆ ಗುಮ್ಮಟ ಆಕಾರದಲ್ಲಿ ಇದೆ. ಮತ್ತು ಇಲ್ಲಿ ಕೆಲವೊಂದಿಷ್ಟು ಆ ಒಂದು ಕಾಲದಲ್ಲಿ ಎಲೆಕ್ಟ್ರಿಸಿಟಿ ಅಂತಂದರೆ ಕರೆಂಟ್ ಇರಲಿಲ್ಲ. ಸೊ ಆ ಕಾರಣದಿಂದ ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ದೀಪಗಳನ್ನು ಇಡೋದಕ್ಕೆ ಕೆಲವೊಂದಿಷ್ಟು ಜಾಗಗಳನ್ನು ಮಾಡ್ಕೊಂಡಿದ್ದಾರೆ ದೀಪ ಇಡೋದಕ್ಕೆ. ಯಾಕಂದರೆ ರಾತ್ರಿ ಸಮಯದಲ್ಲಿ ಏನೂ ಕಾಣಲ್ಲಲ್ಲ. ಸೊ ಎಲೆಕ್ಟ್ರಿಸಿಟಿ ಇಲ್ಲದೆ ಇರೋ ಕಾರಣದಿಂದ ದೀಪ ಇಡೋದಕ್ಕೆ ಜಾಗಗಳನ್ನು ಮಾಡಿರೋದನ್ನು ನೀವು ನೋಡ್ಬೋದು ಒಳಗಡೆ. ಈ ಒಂದು ಸ್ಮಾರಕ ಇದು ಅಷ್ಟೇ ಅಲ್ಲದೆ ಬೇರೆ ಬೇರೆ ಸ್ಮಾರಕಗಳಲ್ಲಿ ಈ ರೀತಿ ನಿಮಗೆ ತೋರಿಸಿರ್ತೀನಿ. ಮತ್ತು ಇಲ್ಲಿ ಏನಪ್ಪ ಅಂದರೆ ಒಳಗಡೆಯಿಂದ ಈ ಒಂದು ಜಾಗ ಈಗ ಏನಾಗಿದೆ ಅಂತಂದರೆ ಇಲ್ಲಿ ಕಂಟಿಗಳೆಲ್ಲ ಬೆಳೆದು ಎಲ್ಲ ಹಾಳಾಗಿ ಹೋಗಿದೆ, ಬೀಳೋ ಒಂದು ಹಂತದಲ್ಲಿದೆ ಈ ಒಂದು ಎಲ್ಲ ಸ್ಮಾರಕಗಳು. ಈ ಸ್ಮಾರಕ ಕೂಡ ಬೀಳೋ ಹಂತದಲ್ಲಿದೆ. ಸೊ ಬನ್ನಿ ಈಗ ಮೇಲ್ಗಡೆ ಹೋಗೋಣ. ಮೇಲ್ಗಡೆಯಿಂದ ಸುಮಾರು 360 ಡಿಗ್ರಿಯಲ್ಲಿ ಎಲ್ಲ ಕಡೆಯೂ ನೋಡ್ಬೋದು. ಸುಮಾರು 2 ಕಿಲೋಮೀಟರ್ಗಳವರೆಗೂ ಇಲ್ಲಿಂದ ಕವರಪ್ ಆಗ್ತಿತ್ತು, ಅಂದರೆ ನೋಡೋಕ್ಕಾಗ್ತಿತ್ತು ಅಂತ ಹೇಳಲಾಗುತ್ತೆ. ಯಾಕಂದರೆ ಇದು ಇರೋದು ಇದನ್ನು ಈ ಒಂದು ಸ್ಮಾರಕ ಒಂದು ಇದೇ ಇಲ್ಲ, ಇದೇ ಇದೆಲ್ಲ ಕಟ್ಟಡ. ಇದನ್ನು ಕಟ್ಟಿರೋದು ಯಾವ ಪರ್ಪಸ್ಗೋಸ್ಕರ ಅಂತಂದರೆ ಸೈನಿಕರು ಇಲ್ಲಿ ಬಂದು ಒಂದು ಈ ಕಣ್ಗಾವಲನ್ನು ಇಡೋದಕ್ಕೆ, ಅಂತಂದರೆ ನೋಡೋದು ಎಲ್ಲೆಲ್ಲಿ ಏನು ಚಟುವಟಿಕೆ ನಡೀತಿದೆ, ಏನಾಗಿದೆ, ಶತ್ರುಗಳೇನಾದರೂ ಬರ್ತಿದ್ದಾರಾ, ಏನಾಗಿದೆ ಅನ್ನೋದನ್ನು ನೋಡೋದಕ್ಕೆ ಇದು ಸುಮಾರು 400 ವರ್ಷಗಳ ಹಿಂದೆ ಆದಿಲ್ ಶಾ ಅವರ ಸಾಮ್ರಾಜ್ಯ ಅವರೊಂದು ಕಾಲದಲ್ಲಿ ಈ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಲಾಗಿದೆ ಅಂತ ಹೇಳಲಾಗತ್ತೆ. ಪ್ರಮುಖವಾಗಿ ಸೈನಿಕರಿಗೋಸ್ಕರನೇ ಇದನ್ನು ಕಟ್ಟಿದ್ದಾರೆ. ಸೈನಿಕರು ಇಲ್ಲಿದ್ದು ಒಂದು ಕಾವಲನ್ನು ಕಾಯೋದಕ್ಕೆ ಅಥವಾ ಈ ಒಂದು ಬೇರೆಯವರ ಮೇಲೆ ಕಣ್ಣಿಡೋದಕ್ಕೆ, ಇಲ್ಲಿ ಏನು ಆಕ್ಟಿವಿಟೀಸ್ ನಡೀತಿದೆ ಅನ್ನೋದರ ಮೇಲೆ ಕಣ್ಣಿಡೋದಕ್ಕೆ ಕಟ್ಟಿರುವಂತಹ ಸ್ಮಾರಕಗಳಿದು. ಮೇಲ್ಗಡೆಯಿಂದ ಫುಲ್ ಎಲ್ಲವನ್ನು ನೋಡ್ಬೋದು. ಈ ಕಡೆ ಈ ಕಡೆ ಎಲ್ಲ ಫುಲ್ ಹಚ್ಚ ಹಸಿರಾಗಿ ಆಗಿರೋದನ್ನು ನಾವಿಲ್ಲಿ ನೋಡ್ಬೋದು. ಸುಮಾರು 2 ಕಿಲೋಮೀಟರ್ವರೆಗೂ ಇದನ್ನು ಏನಪ್ಪ ಅಂದರೆ ನೋಡ್ತಿದ್ರು 2 ಕಿಲೋಮೀಟರ್ ಕವರಪ್ ಆಗ್ತಿತ್ತು ಏರಿಯಾ ಅಂತ ಹೇಳಲಾಗತ್ತೆ ಎಲ್ಲ ಕಡೆಯಲ್ಲಿ. ಮತ್ತು ಇವಾಗ ಇಲ್ಲಿ ಈ ಒಂದು ಸ್ಮಾರಕದ ಮೇಲ್ಗಡೆನೂ ಕೂಡ ಕಂಟಿಗಳು ಬೆಳೆದು ಬಿಟ್ಟಿದೆ. ಸ್ಮಾರಕದ ಮೇಲ್ಗಡೆ ಕಂಟಿಗಳು ಬೆಳೆದ್ರೆ ನೀವು ನೋಡ್ಬೋದು. ಯಾಕಂದರೆ ಯಾವುದೇ ಒಂದು ಈ ಒಂದು ಜಾಗದಲ್ಲಿ ಯಾರೂ ಬರಲ್ಲ, ಆಲ್ಮೋಸ್ಟ್ ಯಾರೂ ಬರಲ್ಲ. ಸೊ ಒಂದು ಆ ಕಾರಣದಿಂದ ASI ಅವರು ಕೂಡ ಇದನ್ನು ಏನು ಮಾಡೋದಕ್ಕೆ ಹೋಗಿಲ್ಲ. ಬೇರೆ ಬೇರೆ ದೊಡ್ಡ ಸ್ಮಾರಕಗಳಿಗೆ ASI ಅವರು ಏನು ಮಾಡಿದ್ದಾರೆ ಅಂದರೆ ಅವುಗಳನ್ನು ಪ್ರೊಟೆಕ್ಷನ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವುಗಳನ್ನು ನೀವು ನೋಡಿರ್ಬೋದು. ಮತ್ತು ಇದೊಂದು ಸ್ಮಾರಕಕ್ಕೆ ಯಾರೂ ಬರಲ್ಲ. ಈ ಕಡೆ ಸಣ್ಣದಾಗಿರುವಂಥ ಸ್ಮಾರಕ ಇರೋದ್ರಿಂದ ಸುಮ್ಮನೆ ಬಿಟ್ಬಿಟ್ಟಿದ್ದಾರೆ, ಹೋಗಲಿ ಬಿಡಿ ಅತ್ತ, ಬಿದ್ದರೆ ಏನಾಗಲ್ಲ. ಸೊ ಆ ಕಾರಣದಿಂದ ಬಿಟ್ಟುಬಿಟ್ಟಿದ್ದಾರೆ. ಮತ್ತು ಈ ಒಂದು ಸ್ಮಾರಕದಿಂದ ಈಗ ಕೆಳಗಡೆ ಇಳೋಣ. ಕೆಳಗಡೆ ಇದ್ದು ಎಲ್ಲಿಗೆ ಹೋಗ್ಬೇಕಂದ್ರೆ ಇಳಿದ ಕೇಸಿಂದು ನಾವು ಒಂದು ಯೋಗಾಪುರಕ್ಕೆ ಹೋಗಬೇಕು. ಇಲ್ಲಿ ಒಂದು ಯೋಗಾಪುರ ಅಂತ ಬರುತ್ತೆ, ಯೋಗದ ಪುರ ಅಂತ ಕರಿತಿದ್ರು ಅದನ್ನು. ಪುರ ಅಂತಂದರೆ ಅದು ಊರಿ ಅಂತ ಅರ್ಥ. ಸೊ ಬನ್ನಿ ಯೋಗಾಪುರಕ್ಕೆ ಹೋಗೋಣ.
ಥರ ಆಗಿದೆ, ಯಾರು ನೋಡೋರಿಲ್ಲ, ಏನೂ ಇಲ್ಲ. ಸ್ಮಾರಕ ಹಿಂಗಾಗಿದೆ, ಫುಲ್ ಕಂಟಿ ಬೆಳೆದ್ಬಿಟ್ಟಿದೆ. ಈ ಕಡೆ ಯೋಗಾಪುರಕ್ಕೆ ಹೋಗುವಂತಹ ಒಂದು ದಾರಿ ಇದೆ ನೋಡಿ. ಇಲ್ಲಿ ಯೋಗಾಪುರ ಗಾಂಧಿನಗರ, ಆ್ಯಕ್ಚುಲಿ ಇದು ಗಾಂಧಿನಗರ ಅಂತ ಕರೀತಾರೆ ಅದಕ್ಕೆ. ಇದರ ಒಂದು ಸ್ವಲ್ಪ ಮುಂದೆ ಕಡೆ ಹೋದರೆ ಅದು ಇದೇ ಯೋಗಾಪುರ. ಅಲ್ಲಿ ವಾಟರ್ ಟ್ಯಾಂಕ್ ಏನು ಕಾಣ್ತಿದೆಯಲ್ಲ ಈ ಕಡೆ ಇದೆ. ಈ ಕಡೆ ಫುಲ್ಲು 2 ಕಿಲೋಮೀಟರ್ಗಳಷ್ಟು ಕವರ್ ಆಗುತ್ತೆ ಅಂತ ಹೇಳಲಾಗತ್ತೆ ಇದರಿಂದ. ಇದು ಒಂಥರ ವ್ಯೂ ಪಾಯಿಂಟ್ ಅಥವಾ ನಗರದ ವೀಕ್ಷಣೆ, ನಗರದ ಕಣ್ಗಾವಲು ನೀಡುತ್ತಾರಲ್ಲ ಸೈನಿಕರು, ಆ ಒಂದು 400 ವರ್ಷಗಳ ಹಿಂದೆ ನೋಡತಕ್ಕಂಥ ಒಂದು ಜಾಗ. ಸೈನಿಕರು ನಿಂತು ಇಲ್ಲಿ ಎಲ್ಲೆಲ್ಲಿ ಏನೇನು ನಡೀತಿದೆ ಅನ್ನೋ ಈ ಸ್ಮಾರಕ ಈ ಥರ ಇದೆ. ಇಲ್ಲಿ ಕೆಳಗಡೆ ಇಳಿಬೇಕು, ಹೋಗೋಣ ಬನ್ನಿ. ಫುಲ್ ಗಿಡ ಗಂಟಿ ಎಲ್ಲ ಬೆಳೆದು ಬಿಟ್ಟಿದೆ. ಸ್ಮಾರಕಗಳು ಫುಲ್ಲ ಸಣ್ಣ ಸಣ್ಣ ಸ್ಮಾರಕಗಳಿಗೆ ASI ಯಾವುದೇ ಥರದ ಏನಪ್ಪ ಅಂದರೆ ಸ್ವಚ್ಛತೆ ಮಾಡೋದು ಅಥವಾ ಅದನ್ನು ಕಾಪಾಡೋಕ್ಕೆ ಮಾಡಿರುವಂಥ ಯಾವುದೇ ಕೆಲಸವನ್ನು ಮಾಡಲ್ಲ, ಅದಕ್ಕೆ ಹಿಂಗಾಗಿರೋದು.
ಗೈಸ್, ನೀವಿಲ್ಲಿ ಪ್ರಮುಖವಾಗಿ ಒಂದು ಮರವನ್ನು ನೋಡಬಹುದು. ಯೋಗಾಪುರಕ್ಕೆ ನಾವು ಬಂದುಬಿಟ್ಟಿದ್ದೀವಿ ಆಲ್ರೆಡಿ. ಸೊ ಒಂದು ಯೋಗಾಪುರದಲ್ಲಿ ಒಂದು ದರ್ಗಾ ಇದೆ. ಸುಮಾರು 400 ವರ್ಷ ಹಳೆಯ ಒಂದು ದರ್ಗಾ, ಆದಿಲ್ ಶಾಹಿಯವರ ಕಾಲದಲ್ಲಿ ಇರ್ತಕ್ಕಂಥ ಒಂದು ದರ್ಗಾ. ಅದರ ಜೊತೆಗೆ ಒಂದು ಮರವನ್ನು ನಾವಿಲ್ಲಿ ಪ್ರಮುಖವಾಗಿ ನೋಡಬಹುದು. ಈ ಮರ ಸುಮಾರು 400 ವರ್ಷಗಳ ಹಳೆಯ ಒಂದು ಮರ ಇದು. ಇದನ್ನು ದಕ್ಷಿಣ ಆಫ್ರಿಕಾದಿಂದ ತರಿಸಿದ್ದಾರೆ ಅಂತ ಹೇಳಲಾಗತ್ತೆ. ದಕ್ಷಿಣ ಆಫ್ರಿಕಾದಿಂದ ಯಾರು ತಂದಿದ್ದಾರೆ ಅಂದರೆ ಸೂಫಿ ಸಂತರು ತಂದಿರಬಹುದು ಅಂತ ಹೇಳಲಾಗತ್ತೆ. ಈ ಒಂದು ದರ್ಗಾಗಳಲ್ಲಿ ನಾವಿಲ್ಲಿ ಪ್ರಮುಖವಾಗಿ ಏನಪ್ಪ ಅಂದರೆ ಬಹಳಷ್ಟು ದರ್ಗಾಗಳನ್ನು ನೋಡಿರ್ತೀವಿ.
ಈ ದರ್ಗಾಗಳನ್ನು ಆ ಒಂದು ಕಾಲದಲ್ಲಿ ಕಟ್ಟಿರುವಂತಹ ದರ್ಗಾಗಳಿವು. ಈ ದರ್ಗಾಗಳನ್ನು ಕಟ್ಟಿರೋದು ಪರ್ಪಸ್ ಏನಪ್ಪ ಅಂದರೆ, ಸೂಫಿ ಸಂತರು ಬಂದಿದ್ದರಲ್ಲ, ಅವರೇ ಕಟ್ಟಿರುವಂತಹ ದರ್ಗಾಗಳಿವು. ಸೂಫಿ ಸಂತರು ಸುಮಾರು 400 ವರ್ಷಗಳ ಹಿಂದೆ ಇಲ್ಲಿ ಬಂದಿದ್ದರು. ಆದಿಲ್ ಶಾ ಅವರ ಕಾಲದಲ್ಲಿ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಬಂದಿದ್ದರು. ಸೊ ಆ ಒಂದು ಕಾರಣದಿಂದ ಈ ಒಂದು ದರ್ಗಾಗಳನ್ನು ಕಟ್ಟಿರೋದನ್ನು ನಾವಿಲ್ಲಿ ಗಮನಿಸಬಹುದು. ಯೋಗಾಪುರದ ಎಂಟ್ರೆನ್ಸಿಂದ ನಾವಿವಾಗ ಒಂದು ಯೋಗಾಪುರದ ದರ್ಗಾದ ಹತ್ತಿರ ಇದ್ದೀವಿ. ನಾವು ಈ ಯೋಗಾಪುರದಲ್ಲಿ ಪ್ರಮುಖವಾಗಿ ದರ್ಗಾವನ್ನು ನೋಡ್ತೀವಿ. ಅದರ ಜೊತೆಗೆ ಸುಮಾರು 400 ವರ್ಷ ಹಳೆಯ ಒಂದು ಮರವನ್ನು ನೋಡ್ತೀವಿ. ಇಲ್ಲಿ ಅನೇಕ ಸೂಫಿ ಸಂತರು ಬಂದು ಈ ಒಂದು ಆ ಕಾಲದಲ್ಲಿ ಇಲ್ಲಿ ಬಂದಿದ್ರು ಅಂತ ಹೇಳಲಾಗುತ್ತೆ. ಅಂದರೆ 300 ವರ್ಷಗಳ ಹಿಂದೆ ಬಂದಿದ್ದರು. ಅವರ ಒಂದು ನೆನಪಿಗೋಸ್ಕರ ಅಥವಾ ಅವರ ಒಂದು ಶಿಷ್ಯರ ನೆನಪಿಗೋಸ್ಕರ ಸೂಫಿ ಸಂತರು ಇರ್ತಿದ್ರು, ಅವರ ಶಿಷ್ಯರು ಇರ್ತಿದ್ರು. ನಂತರ ಬಹಳಷ್ಟು ಕಾಲ ಆಗಿರೋದ್ರಿಂದ, ಅಂದರೆ 300 ವರ್ಷ 400 ವರ್ಷ ಆಗಿರೋದ್ರಿಂದ ಸೂಫಿ ಸಂತರು ಅವರ ಒಂದು ವಂಶಸ್ಥರು ಅಥವಾ ಅವರ ಒಂದು ಶಿಷ್ಯರು, ಅವರ ಅನುಯಾಯಿಗಳು ಈಗ ಯಾರೂ ನೋಡೋದಕ್ಕೆ ಸಿಗಲ್ಲ ನಮಗೆ. ಯಾರು ಇರ್ಬೋದು, ಬಟ್ ಅವರು ನಮಗೆ ಗೊತ್ತಿಲ್ಲ. ಈ ಒಂದು ದರ್ಗಾಗಳನ್ನು ಅವರ ಒಂದು ನೆನಪಿಗೋಸ್ಕರ ನಿರ್ಮಿಸಿದ್ದಾರೆ. ಹಾಗೆಯೇ ಈ ಒಂದು ದರ್ಗಾಗಳು ಹಿಂದೂ ಮತ್ತು ಮುಸ್ಲಿಮರ ಭಾವೈಕ್ಯತೆಯನ್ನು ಸಹ ಹೆಚ್ಚಿಸುವ ಒಂದು ಸಂಕೇತ ಅಂತಲೂ ನಾವು ಹೇಳ್ಬೋದು. ಈ ಮರವನ್ನು ಸ್ಥಳೀಯರು ಶೇರ್ಜಾಲಿ ಅಂತ ಕರೀತಾರೆ, ಶೇರ್ಜಾಲಿ ಮರ ಅಂತಲೂ ಕರೀತಾರೆ. ಈ ಮರವನ್ನು ದಪ್ಪ ಆಗಿರೋದ್ರಿಂದ ಒಂಥರ ಬಾವು ಬಂದಿರೋ ಶಿಸ್ತಾಗಿದೆ. ಅದಕ್ಕೆ ಇದನ್ನು ಬಾವು ಮರ ಅಂತಲೂ ಕರಿತಿದ್ರು ಅಂತ ಹೇಳಲಾಗುತ್ತೆ. ಅದೇನೇ ಇದ್ದರೂ ವೈಜ್ಞಾನಿಕವಾಗಿ ಈ ಮರದ ಹೆಸರು ಏನಪ್ಪ ಅಂತಂದರೆ ಅಡ್ನೋಸಿಯಾ ಡಿಜಿ ಟಾಟಾ ಅಂತ. ಇಂತಹ ಮರಗಳನ್ನು ಭಾರತದಲ್ಲಿ ಭಾಳಷ್ಟು ರೇರಾಗಿ ನೋಡ್ತೀವಿ ನಾವು. ಈ ರೇರಾಗಿ ನೋಡೋದಕ್ಕೆ ಸಿಗೋದು ಅಂತಂದರೆ ಭಾಳಷ್ಟು ಕಡಿಮೆ ಪ್ರಮಾಣದಲ್ಲಿ ಸಿಗುವಂತಹ ಮರಗಳು ಇವು. ಇದರ ಆಯಸ್ಸು ಸುಮಾರು 400 ವರ್ಷ ಅಂತ ಹೇಳಲಾಗುತ್ತೆ. ಬಿಜಾಪುರದ ಆದಿಲ್ ಶಾಹಿಗಳ ಒಂದು ಕಾಲಾವಧಿಯಲ್ಲಿ ಅನೇಕ ಸಂತರು, ಸೂಫಿಯರು ಹೊರದೇಶಗಳಿಂದ ಬರ್ತಿದ್ರು. ಈ ರೀತಿಯ ಮರಗಳನ್ನು ನಾವು ಇಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಹೆಚ್ಚಾಗಿ ಕಾಣೋದಕ್ಕೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಮರಗಳು ಏನಿದೆ ಅಲ್ಲ, ಶೇರ್ಜಾಲಿ ಮಾತ್ರ ಮರ ಅಂತ ಏನಿದೆ ಅಲ್ಲ, ಸ್ಥಳೀಯರು ಕರೆಯುವಂತಹ ಒಂದು ಹೆಸರಿದು ಶೇರ್ಜಾಲಿ ಅಥವಾ ಭಾವ ಮರ ಅಂತ. ಸೊ ಈ ಒಂದು ಮರಗಳು ದಕ್ಷಿಣ ಆಫ್ರಿಕಾದಲ್ಲಿ ಹೆಚ್ಚಾಗಿ ಕಾಣಬರುತ್ತೆ ಅಂತ ಹೇಳಲಾಗುತ್ತೆ. ಮತ್ತು ಈ ಒಂದು ರೀತಿಯ ಮರಗಳಿಗೆ ಏನಪ್ಪ ಅಂದರೆ ಈ ಒಂದು ಕಾಲದಲ್ಲಿ ಬಿಜಾಪುರದಲ್ಲಿ ಸುಮಾರು 2 ಮರಗಳನ್ನು ನಾವು ನೋಡ್ಬೋದು. ಇದನ್ನು ಯಾರು ತಂದಿದ್ದಾರೆ ಅಂತಂದರೆ ಇಲ್ಲಿ ದಕ್ಷಿಣ ಆಫ್ರಿಕಾದಿಂದ ತಂದಿರೋದು ಸೂಫಿ ಸಂತರು ಅಥವಾ ವ್ಯಾಪಾರಿಗಳು ಇರ್ಬೋದು, ಅಥವಾ ಅಲ್ಲಿಂದ ಬಂದು ಟ್ರಾವೆಲ್ ಮಾಡ್ಕೊಂಡು ಬಂದಿರುವಂತಹ ಒಂದು ವ್ಯಕ್ತಿಗಳು ಅಥವಾ ಅವರು ತಂದಿರ್ಬೋದು ಅಂತ ಹೇಳಲಾಗುತ್ತೆ. ಆದಿಲ್ ಶಾಹಿಗಳು ಈ ಬಿಜಾಪುರ ಒಂದು ಬಿಸಿಲು ನಾಡು ಆಗಿರೋದ್ರಿಂದ ಪ್ರತಿ ವರ್ಷ ಒಂದು ವೃಕ್ಷ ಮೇಳವನ್ನು ಕೈಗೊಳ್ತಿದ್ರಂತೆ. ನಾವು ಯಾವ ಥರ ಜಾತ್ರೆಗಳನ್ನು ಅಥವಾ ಉತ್ಸವಗಳನ್ನು ಕೈಗೊಳ್ತೀವಿ, ಆ ಒಂದು ಇದೇ ಥರ ಈ ರೀತಿ ಆ ಒಂದು ಕಾಲದಲ್ಲಿ ಆ ಸಂದರ್ಭದಲ್ಲಿ ಬೇರೆ ಬೇರೆ ಕಡೆಯಿಂದ ಬೇರೆ ಬೇರೆ ರೀತಿಯ ಮರಗಳನ್ನು ತಂದು ನೆಡಲಾಗ್ತಿತ್ತು. ಅದಕ್ಕೆ ಈ ಒಂದು ಮರದಲ್ಲಿ ಏನಪ್ಪ ಅಂದರೆ ವಿಶೇಷ ಮರ, ಅಂತಹ ಮರಗಳಲ್ಲಿ ಒಂದು ವಿಶೇಷ ಮರ ಅಂತಲೂ ಹೇಳ್ಬೋದು ನಾವಿಲ್ಲಿ. ಇಂತಹ ಮರಗಳು ಬಿಜಾಪುರದಲ್ಲಿ 2 ಇದ್ದು, ಒಂದು ಇಬ್ರಾಹಿಂ ರೋಜಾದ ಹಿಂದ್ಗಡೆ ಇತ್ತು, ಇನ್ನೊಂದು ಈ ಮರ.
ಆ ಮರಕ್ಕೆ ಸರಿಯಾಗಿ ಪ್ರೊಟೆಕ್ಷನ್ ಇರಲಿಲ್ಲ. ಪಕ್ಕದಲ್ಲಿ ಒಂದು ಕಂದರ ಇತ್ತು. ಕಂದರ ಅಂತಂದರೆ ಒಂದು ಜಲಕ ಇದು ನೀರು ತುಂಬಿಕೊಂಡಿರುತ್ತೆ. ಸ್ವಲ್ಪ ಆಳದಲ್ಲಿ ತೋಡಿರುವಂತಹ ಒಂದು ಇದು ಇರುತ್ತೆ. ಅದು ಆದಿಲ್ ಶಾ ಅವರ ಕಾಲದಲ್ಲಿ ಪ್ರೊಟೆಕ್ಷನ್ಗೋಸ್ಕರ ತೋಡಿದ್ರು. ಅದು ಕೋಟೆಯ ಹೊರಭಾಗದಲ್ಲಿತ್ತು. ಯಾಕಂದರೆ ನಿಮಗೆ ಗೊತ್ತಿರಲಿ, ಈ ಬಿಜಾಪುರ ಒಂದು ಬಿಜಾಪುರದಲ್ಲಿ ಇಬ್ರಾಹಿಂ ರೋಜಾ ಏನಿದೆ ಅಲ್ಲ, ಆ ಒಂದು ಕಟ್ಟಡ ಆದಿಲ್ ಶಾಹಿಯವರ ಕೋಟೆಯ ಹೊರಭಾಗದಲ್ಲಿ ಕಟ್ಟಿರುವಂತಹ ಕಟ್ಟಡ ಆಗಿದೆ. ಸೊ ಆ ಒಂದು ಕಾರಣದಿಂದ ಅಲ್ಲಿ ಅದರ ಹಿಂದ್ಗಡೆ ಒಂದು ಇದು ಇತ್ತು, ಮರ, ಇದೇ ರೀತಿಯ ಒಂದು ಮರ ಇತ್ತು. ಆ ಮರ ಯಾಕೆ ಬಿದ್ದು ಹೋಯಿತು ಅಂತಂದರೆ, ಮಳೆಗಾಲದಲ್ಲಿ ಏನಪ್ಪ ಅಂದರೆ ಅದಕ್ಕೆ ಸರಿಯಾಗಿ ಪ್ರೊಟೆಕ್ಷನ್ ಇರಲಿಲ್ಲ. ಮತ್ತು ಕಂದರ ಇರೋದ್ರಿಂದ ಅದು ಅದರ ಒಂದು ಏನು ಬೇರುಗಳೇನಪ್ಪ ಅಂದರೆ ಕಂದರದ ಕಡೆ ಹೋಗೋ ಒಂದು ಕಾರಣದಿಂದ ಆ ಕಡೆ ಹೋಗಿ ಅದು ಬಿದ್ದೋಯ್ತು. ಮಳೆ ಬೀಳೋದ್ರಿಂದ ಮಳೆಗಾಲದಲ್ಲಿ ಬಿದ್ದೋಯ್ತದು.